ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇದೆ ಅಂತಂದರೆ ಮಲ್ಲಿಗೆ ಹೂವಿನ ದಿಂಡು ಕಟ್ಟುವ ವಿಧಾನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ಮರಿದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ದುಂಡು ಮಲ್ಲಿಗೆ ಹೂವು ಬೇಕು, ಹಾಗೆಯೇ ಒಂದು ಸ್ವಲ್ಪ ದಾರ ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎರಡು ಎಳೆ ದಾರ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಮಾಡಿಕೊಂಡು ಎರಡನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲ ನೀವು ಒಂದೇ ಉದ್ದನೇ ದಾರ ಒಂದು ತೊಗೊಳ್ತೀವಿ ಅಂತಂದರೆ ಆ ರೀತಿಯೂ ತೊಗೊಳ್ಬೋದು ಸ್ನೇಹಿತರೆ. ಎರಡು ಎಳೆ ನಾನು ತೊಗೊಂಡು ಎರಡನ್ನು ಸೇರಿಸ್ಬಿಟ್ಟು ಮಧ್ಯದಲ್ಲಿ ಎರಡು ಹೂವು ಇಟ್ಬಿಟ್ಟು 2-3 ಸಲ ನಾಟ್ ಹಾಕ್ಕೊಂಡು ಹೂವು ಕಟ್ಕೊಂಡಿದ್ದೀನಿ. ಯಾಕಂದರೆ ಅದು ಹೂವಕ್ಕೆ ಮೇಲೆ ಹಿಂಗೆ ಇಟ್ಕೊಂಡು ಕಟ್ತಾ ಇರ್ತೀವಲ್ವ, ಅದಕ್ಕೆ ಗ್ರಿಪ್ ಸಿಗಬೇಕಲ್ಲ, ಹಾಗಾಗಿ ಈ ರೀತಿಯಾಗಿ ಎರಡು ಸಲ ನಾಟ್ ಹಾಕ್ಕೊಂಡು ಹೂವು ಕಟ್ಕೊಂಡು ನಂತರದಲ್ಲಿ ಒಂದು ಹೂವು ಇಟ್ಕೊಂಡು ಅದ್ರ ಮೇಲ್ಗಡೆಯಿಂದ ದಾರ ಹಾಕ್ಕೊಳ್ಬೇಕು ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಒಂದು ಹೂವು ಇಟ್ಬಿಟ್ಟು ದಾರ ಈಗ ಮೇಲ್ಗಡೆಯಿಂದ ಹಾಕಿ ಈ ರೀತಿಯಾಗಿ ಇದನ್ನು ಮಾಡಬೇಕು ಸ್ನೇಹಿತರೆ. ಒಂದು ಹೂವು ಇಟ್ಕೊಳ್ತಾ ಹಾಗೇನೆ ಒಂದು ಹೂವಿನ ಮೇಲ್ಗಡೆ ಒಂದು ಹೂವು ಅಂದ್ರೆ ನೇರ ಇಡಬಾರ್ದು ಸ್ನೇಹಿತರೆ, ಕ್ರಾಸಿಗೆ ಸ್ವಲ್ಪ ಇಡಬೇಕು. ಒಂದು ಹೂವಿನ ಮೇಲೆ ಅದು ತೊಟ್ಟಿನ ಭಾಗ ಏನು ಬರಬೇಕಂದ್ರೆ ಒಂದ್ರ ಮೇಲೇ ಬಂದಿರಬೇಕು, ಆದರೆ ಹೂವು ಮಾತ್ರ ಸ್ವಲ್ಪ ಕ್ರಾಸಲ್ಲಿ ಇಟ್ಕೊಳ್ತಾ ಹೋಗ್ಬೇಕು ಸ್ನೇಹಿತರೆ. ಅದು ಒಂದು ರೌಂಡ್ ಬರೋ ಅಷ್ಟರಲ್ಲಿ ನಮಗೆ ಅದೇನೇ ಹಿಂಗೆ ಇಟ್ಕೊಳ್ತಿರ್ತೀವಲ್ಲ, ಅದು ತಿರುಗುತ್ತಾ ಇರುತ್ತೆ, ತಂತಾನೆ ತಿರುಗ್ದಂಗೆ ರೊಟೇಷನ್ ಆಗ್ತಾ ಇರುತ್ತೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಬರುತ್ತೆ, ಪಕ್ಕ ಬರುತ್ತೆ. ಮನಸ್ಸು ಕೊಟ್ಟು ನಾವು ಇದು ನಮ್ಮಿಂದ ಸಾಧ್ಯ ಅಂತಂದರೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ನಮ್ಮಿಂದ ಸಾಧ್ಯ ಇಲ್ಲ, ಯಾವುದು ಸಾಧ್ಯ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನನಗೂ ಇದನ್ನು ನಮ್ಮ ಒಬ್ಬರು ಕಲಿಸ್ಕೊಟ್ಟಿದ್ದಂತಲೇ ಹೇಳ್ಬೋದು. ಯಾಕೆ ನಾವು ಮುಂಚೆ ಕ್ವಾರ್ಟರ್ಸಲ್ಲಿ ಇದ್ವಲ್ಲ, ಅಲ್ಲಿದ್ದಾಗ ನಮ್ಮ ಹೂವಿನ ಗಿಡ ತುಂಬಾ ದೊಡ್ಡದಿತ್ತು, ಮಲ್ಲಿಗೆ ಹೂವಿನ ಗಿಡ ತುಂಬ ಹೂವುಗಳು ಬಿಡ್ತಾಯಿತ್ತು. ಅವರಿಗೂ ಸ್ವಲ್ಪ ಯಾವಾಗಲೂ ಕೊಡ್ತಾಯಿದ್ವಿ ಸ್ನೇಹಿತರೆ. ಅವ್ರು ಹೇಳ್ತಾಯಿದ್ರು, ಈ ರೀತಿಯಾಗಿ ಒಂದು ಸಲ ಕಟ್ರಕ್ಕ ನೀವು ಯಾವಾಗಲೂ ಅದೇ ರೀತಿ ಕಟ್ತಿರ್ತೀರಲ್ವ ಅಂತ ಹೇಳಿದ್ರು. ನನಗೆ ಈ ರೀತಿಯಾಗಿ ಬರಲ್ಲ ಅಂದಿದ್ದಕ್ಕೆ ಅವ್ರು ಹೇಳಿದ್ರು, ಈ ರೀತಿಯಾಗಿ ಪೂನಾ ಕಡೆ ಎಲ್ಲ ತುಂಬ ಕಟ್ತಾರಕ್ಕ, ಇದೇ ಥರ ಕಟ್ಟೋದು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ನೀವು ಕಲ್ತ್ಕೊಳ್ರಿ, ನಾನು ಕಲಿಸ್ಕೊಡ್ತೀನಿ ಅಂತೇಳಿ ಅವ್ರು ಎಷ್ಟು ಸಲ ಹೇಳ್ಕೊಟ್ಟಿದ್ದಾರೆ ಅಂದರೆ ಅಷ್ಟು ಸಲ ಹೇಳ್ಕೊಟ್ಟಿದ್ದಾರೆ ಸ್ನೇಹಿತರೆ. ಪ್ರತಿದಿನ ಹೂವು ಬರ್ತಿತ್ತಲ್ವ ಹೂವಿನ ಸೀಸನಲ್ಲಿ, ಅವಾಗೆಲ್ಲ ಹೇಳ್ಕೊಡೋರು ಸ್ನೇಹಿತರೆ, ಈ ರೀತಿಯಾಗಿ ಇಡ್ರಿ. ನಾನು ಕೈ ಹಿಡ್ಕೊಂಡು ಸಹಿತ ಅವ್ರು ತೋರಿಸಿದ್ದಾರೆ ಸ್ನೇಹಿತರೆ. ಯಾಕಂದ್ರೆ ನಮಗೊಬ್ರು ಒಂದು ಇದನ್ನು ಕಲಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನು ನಾವು ಮರಿಬಾರ್ದು. ಹಾಗಾಗಿ ಅವ್ರು ಕಲಿಸ್ಕೊಟ್ಟಿದ್ದಾಗಿದ್ದ ನಂತರದಲ್ಲಿ ನನಗೆ ಇವ್ರು ಎಷ್ಟು ಸಲ ಹೇಳ್ಕೊಡ್ತಾರೆ, ನನಗೆ ಬರೋದೇ ಇಲ್ವಲ್ಲ ಅಂತೇಳಿ ನಂತರದಲ್ಲಿ ನಾನೇ ಕೂತ್ಕೊಂಡು ವೇಸ್ಟೇಜ್ ಹೂವುಗಳೆಲ್ಲ ಊರಿಗೆ ಹೋದಾಗೆಲ್ಲ ವೇಸ್ಟ್ ಹೂವು ಇರ್ತಿತ್ತಲ್ಲ, ಅದನ್ನೆಲ್ಲ ತೊಗೊಂಡು ದಾರ ತೊಗೊಂಡು ಈ ರೀತಿಯಾಗಿ ಇಟ್ಟು ಪೋಣಿಸಿ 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 ಇವತ್ತು ತುಂಬಾ ಸುಂದರವಾಗಿ ನಾನು ಮಲ್ಲಿಗೆ ಹೂವಿನ ದಿಂಡು ಮಾಡ್ತೀನಿ ಸ್ನೇಹಿತರೆ. ಇದ್ರೊಳಗಡೆ ನಾವು ಕೆಂಪುದು ಕನಕಾಂಬ್ರ ಹೂವು ಆಗಲಿ, ಒಂದು ಹಸ್ರದು ಪತ್ರೆ ಆಗಲಿ ಇಟ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಸುಂದರವಾಗಿ ಕಾಣಿಸುತ್ತೆ ಸ್ನೇಹಿತರೆ. ನಾನು ಅವತ್ತು ಏನು ಮಾಡಿದೆ, ಸುಮ್ಮನೆ ಆಗಿ ನಮ್ಮ ತಂಗಿದು ಅಕ್ಕ ನೀನು ಇನ್ನೊಂದು ಥರ ಹೂವು ಕಟ್ತೀಯಲ್ಲ ಕಟ್ಟು ಅಂತ ಅಂದಿದ್ದಕ್ಕೋಸ್ಕರ ಕಟ್ಟಿದಾಗ ವಿಡಿಯೋ ಮಾಡ್ಕೊಂಡಿರೋದು ಸ್ನೇಹಿತರೆ. ಇದೇನು ಶೇರ್ ಮಾಡ್ಕೊಳ್ಬೇಕಂತಲೇ ಮಾಡ್ಕೊಂಡಿಲ್ಲ, ಹಾಗಾಗಿ ಇತ್ತಲ್ವ ಸುಮ್ಮನೆ ಯಾಕೆ ಮಾಡ್ಕೊಂಡಿರೋದು, ಡಿಲೀಟಿನ ಯಾಕೆ ಮಾಡೋಣ ಅನ್ನೋದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ನಿಮಗೇನಾದರೂ ಇನ್ನೂ ಅರ್ಥ ಆಗಲಿಲ್ಲ ಅಂತಂದರೆ ಇನ್ನೂ ಸುಲಭ ವಿಧಾನದಲ್ಲೇ ಖಂಡಿತವಾಗ್ಲೂ ಇನ್ನೂ ಹತ್ರದಿಂದ ನಿಮಗೆ ವಿಡಿಯೋ ಮಾಡಿ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಮರಿದೇ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ವಿಡಿಯೋ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಧನ್ಯವಾದಗಳೊಂದಿಗೆ ನಿಮ್ಮ ಪ್ರೀತಿಯ ಸವಿತಾ ರವಿ. ನಮಸ್ಕಾರ. ಈ ರೀತಿಯಾಗಿ ದುಂಡು ಮಲ್ಲಿಗೆ ಹೂವಿನ ದಿಂಡು ರೆಡಿಯಾಗಿದ್ದ ನಂತರದಲ್ಲಿ ತಲೆಯಲ್ಲಿ ಇಟ್ಕೊಂಡಾಗ ಎಷ್ಟು ಸುಂದರವಾಗಿ ಕಾಣಿಸುತ್ತೆ ಅಂತಂದರೆ ಅದು ನಿಜವಾಗ್ಲೂ ಅನುಭವಿಸಿದ್ರಷ್ಟೇ ಗೊತ್ತಾಗೋದು ಸ್ನೇಹಿತರೆ. ನಿಜವಾಗ್ಲೂ ಅದರಲ್ಲೂ ಈ ಮದುವೆ ಸೀಸನ್ಗಳಲ್ಲಿ ಮದುವೆ ಫಂಕ್ಷನ್ನು ಈ ರೀತಿಯಾಗಿ ಏನಾದರೂ ಇದ್ದಾಗ ಸಂಜೆ ಸಮಯದಲ್ಲಿ ಇಟ್ಕೊಂಡಾಗ ಅದ್ರ ಪರಿಮಳ ಏನಂತೀರ ಸ್ನೇಹಿತರೆ, ಅಷ್ಟು ಪರಿಮಳನೂ ಹೂವನೂ ಅಷ್ಟೇ ಸುಂದರವಾಗಿರುತ್ತೆ ಸ್ನೇಹಿತರೆ, ತುಂಬಾ ಸುಂದರವಾಗಿರುತ್ತೆ.